ಅಲ್ಲ ಚರಣ ಬೆಳ್ಳಿ, ನಾನು ನೀವ್ಯಾರು ಹೋಗ್ಬತ್ತೀರಾ ಅನ್ಕೊಂಡೆ ಮಾರೇತೀರಾ, ಯಾರು ಹೋಗಲ್ಲ ಅಂತ ಇದ್ದೀರಾ? ಚರಣ ನೀನಾರು ಹೋಗ್ಬಾ ಮಾರಯ್ಯ.
ಅಯ್ಯೋ ಆಂಟಿ, ನಾವು ಹೋಗಕ್ಕೆ ನಮಗೆ ಒಂಚೂರು ವರ್ಕ್ ಅದೇ ಕಣ್ರಿ, ಇಲ್ದಿದ್ರೆ ಹೋಗ್ಬೋದಿತ್ತ. ಅಪ್ಪ thanks ಚರಣ, ನೀನೆಲ್ಲಾರು ಬಂದುಬಿಡ್ತೀಯಾ ಅಂತ ನಾ ಟೆನ್ಷನ್ ಮಾಡ್ಕೊಂಡಿದ್ದೆ. ಒಳ್ಳೆ ಕೆಲಸ ಮಾಡಿದೆ ಮಾರಯ್ಯ, thank you ದೋಸ್ತ.
ಅಲ್ಲ ಜೊತೆಗೆ ಹೋಗಿದ್ರೆ ಗನಾಗದಲ್ಲ ಅಂತ. ಅಯ್ಯೋ ಆಂಟಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನಮ್ಮ ಆದೇಶ ಅಣ್ಣ ಅಪರಂಜಿ, ಚಿನ್ನದಕ್ಕಿಂತ ಪ್ಯೂರ್. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಮಗಳನ್ನ ಸೇಫ್ಟಿಯಾಗಿ ಕಾಲೇಜಿಗೆ ಡ್ರಾಪ್ ಮಾಡ್ತಾನೆ ಅಲ್ಲ ಆದೇಶಣ್ಣ?
ಬೆಳ್ಳಿ ಬಂಗಾರದಂಥ ಮಾತು ಹೇಳಿದೆ, thanks ಬೆಳ್ಳಿ. ಎಷ್ಟೇ ಆದರೂ ನೀನು ನನ್ನ ದೋಸ್ತನ ಹೆಂಡ್ತಿ ಅಲ್ಲ.
ಅಯ್ಯೋ ಹಂಗಲ್ಲ, ಮತ್ತೆ ಬೊತ್ತ ಒಬ್ಬರೇ ಬರ್ಬೇಕಲ್ಲ ಪಾಪ, ಅಷ್ಟು ದೂರ ಡ್ರೈವ್ ಮಾಡ್ಬೇಕಲ್ಲ ಅಂತ ಹೇಳಿದಷ್ಟೇ.
ಆಗ್ಬೋದು ಆಗ್ಬೋದು, ನಮ್ಮ ಅತ್ತೆಗೆ ನನ್ನ ಮೇಲೆ ಕೇರಿದೆ. ಆದೇಶ ನೋಡು, ಇಷ್ಟು ಸಹಾಯ ಮಾಡಿಕೊಟ್ಟಿನಿ, ಇದನ್ನು ಹೆಂಗೆ ಬಳಸ್ಕೋತೀಯ ಅನ್ನೋದು ನಿಂಗೆ ಬಿಟ್ಟಿದ್ದು. ಹಾಗಂತ ದುರುಪಯೋಗ ಪಡಿಸ್ಬೇಡ. ಅಲ್ಲ ನೀ ಹಾಗೆಲ್ಲ ಮಾಡಲ್ಲ ಗೊತ್ತು ನನಗೆ. ಕೇಳಿ ನೋಡು, ಪ್ರಪೋಸ್ ಮಾಡ್ತೀಯ ಮಾಡತ್ಲಾಗಿ. Thanks ಮಚ್ಚ, thank you so much.
ಏಯ್ ನಕ್ಷತ್ರ, ಮಂಗ್ ಮಂಗ್ ನಂಗೆ ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ಆ ಹುಡುಗನ ಹತ್ರ, ಎಷ್ಟು ಬೇಕೋ ಅಷ್ಟೇ ಮಾತಾಡು. ನಾನೇನೋ ಈ ಬೆಳ್ಳಿ ಚರಣ ಬೊತ್ತರ ಜೊತೆಗೆ ಅಂದ್ಕೊಂಡೆ, ಅವು ಬರಲ್ಲ. ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ಏನಾರು ಹೆಚ್ಚು ಕಮ್ಮಿ ತಲಾಟೆ ಮಾಡ್ದ ಅವನು ಅಂದರೆ ಜೋರಾಗಿ ಕೂಗಾಕು. ಆಮೇಲೆ ಈ ಕಿಟಕಿಯಿಂದ, ಇದು ಕಿಟಕಿ ಇರ್ತದಲ್ಲ, ಕಿಟಕಿಯಿಂದ ಮಂಡೆ ಹೊರಗಕ್ಕೆ ಜೋರಾಗಿ ಕೂಗಕ್ಕೆ ಶುರು ಮಾಡತಾ.
ಅಯ್ಯೋ ಹ್ಞೂ ಅಮ್ಮ, ಆ ಹುಡುಗ ಹಂಗೆಲ್ಲ ಇಲ್ಲ ಅನ್ಸ್ತದ ಕಣೆ.
ಯಾರು ಹೆಂಗಾರ ಇರಲಿ, ನಮ್ಮ ಜಾಗೃತದಲ್ಲಿ ನಾವು ಇರ್ಬೇಕು.
ಹ್ಞೂ ಆತು ಮಾರೈತಿ.
ನಕ್ಷತ್ರ ಒಳಗಡೆ ಕುತ್ಕೊಳ್ಳೆ, ಮತ್ತೆ ಅಷ್ಟು ದೂರ ಬೇರೆ ಹೋಗ್ಬೇಕಾ? ಮತ್ತೆ ಇತ್ಲಾಗ ನೀನು ಬಿಟ್ಟು ಆದೇಶನ ಹೊರಗಡೆ ಬೇಗ ಬೇರೆ ಬರ್ಬೇಕಿಲ್ಲಿ ಮನೆ ಕಡೆ, ನಾಡ್ದಿಗೆಲ್ಲ ಇಲ್ಲಿ ನೆಂಟ್ರುಟಕ್ಕೆಲ್ಲ ಸರಿ ಮಾಡ್ಕೋಬೇಕಾ? ಹಾಗಾಗಿ ಬೇಗ ಹತ್ತು, ಕಾರ್ ಹತ್ತು.
ಹಾ
ಸರಿ ನಿಧಾನ ಮಗ್ನೆ, ಹುಷಾರತ.
ಹ್ಞೂ ಅಮ್ಮ, ಬಾಯ್.
ಬಾಯ್ ಕಣೆ ನಕ್ಷತ್ರ. ಇನ್ನೊಂದ್ಸಲ ಇಲ್ಲಿಗೆ ಬಂದಾಗ, ಅಶ್ವಿನಿ ಮನೆಗೆ ಬಂದಾಗ ನಮ್ಮನೆಗೂ ಬಾ ಆತ.
ಹಾ ಬೆಳ್ಳಿ ಅಕ್ಕ, ನಾ ಬರ್ತೀನಿ. ಅಲ್ಲ, ನಾ ಬರಕ್ಕೆ ನೀವು ಬೆಂಗಳೂರಲ್ಲಿ ಇರ್ತೀರಲ್ಲ, ಇಲ್ಲೆಲ್ಲಿ ಇರ್ತೀರಾ?
ಹಾಂ, ಬೆಂಗಳೂರಿಗೆ ಬಾ.
ಹ್ಞೂ ಸರಿ ಚರಣಣ್ಣ, ಇನ್ನೊಂದ್ಸಲ ರಜಕ್ಕೆ ಬಂದಾಗ ಬರ್ತೀನಿ. ನೀವು ಅಷ್ಟೇ ನಮ್ಮನೆಗೆಲ್ಲ ಬನ್ನಿ.
ಹೂನೆ ಬರ್ತೀವಿ, ಹುಷಾರ್ ಕಣೆ, ಬಾಯ್. ಆದೇಶಣ್ಣ ಹುಷಾರ್ ಕಣ.
ಹೂನೆ ಬೆಳ್ಳಿ. ಚರಣ, ಅದು ಊಟದ ಲೋಟಗಳು ತಟ್ಟೆಗಳೆಲ್ಲ ಉಳ್ದವೇನಾ? ಅಲ್ಲಿ ಹಿಂದ್ಗಡೆ ಔಟ್ ಹೌಸಲ್ಲಿ ಇಟ್ಟಿನಿ ನೋಡು. ಚಂದ್ರಮಾವ ಏನಾರು ಕೇಳಿದ್ರೆ ಕೊಡೋ, ಅದು ವಾಪಸ್ ಕೊಡೋದಾದರೆ ಅಲ್ಲ ತಗೋತಾರೆ, ನಾ ಕೇಳಿನ ಅಂಗಡೀಲಿ. ವಾಪಸ್ ನಿಂಗೆ ಹೋಗಿ ಕೊಟ್ಟು ಬರೋದಾದ್ರೆ ಇಬ್ರು ಹೋಗಿ ಕೊಟ್ಟು ಬನ್ನಿ. ಹೂನಾ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾನೆಲ್ಲ ಇಲ್ಲಿ ನೋಡ್ಕೋತೀನಿ.
ಸರಿ ಮಗ್ನೆ, ಹುಷಾರ.
ಇವರೇ ಆದೇಶ್ ಅವರೇ, ಒಂಚೂರು ನಿಧಾನ ಗಾಡಿ ಓಡಿಸಿ ಆತಾ.
ಹಾಂ ಹಾಂ ಸರಿ.
ಸರಿ ಅಮ್ಮ, ಬಾಯ್.
ವಾವ್, ಇದೇ ಥರ ದಿಬ್ನ ಕಳಿಸ್ಕೊಟ್ರೆ ಎಷ್ಟು ಘನಾಗಿರ್ತದಲ್ಲ.
ಸ್ವಲ್ಪ ಸಮಯದ ನಂತರ.
ಏನ್ರಿ ನಕ್ಷತ್ರ ಅವರೇ, ಸೈಲೆಂಟ್ ಆಗಿದ್ದೀರಾ, ಮಾತಾಡ್ತಿಲ್ಲ?
ನೀವು ಮಾತಾಡ್ಸ್ಲಿಲ್ಲ, ಅದಕ್ಕೆ ನಾನು ಮಾತಾಡ್ಲಿಲ್ಲ. ನೀವು ಮಾತಾಡ್ಸಿದ್ರೆ ನಾ ಮಾತಾಡ್ತಿದ್ನಪ್ಪ.
ಓ, ಅಂದರೆ ನೀವು ಮಾತು ನೀವೇ ಶುರು ಮಾಡಲ್ಲ, ಯಾರು ಮಾತು ಶುರು ಮಾಡಿಸಿದ್ರೆ ಮಾತ್ರ ಮಾತಾಡೋದು.
ಹಾ, ಹಂಗೆ ಅಲ್ಲ.
ಮತ್ತೆ ಎಲ್ಲದರಲ್ಲೂ ಲೇಡೀಸ್ ಫಸ್ಟ್ ಲೇಡೀಸ್ ಫಸ್ಟ್ ಅಂತೀರಾ?
ಇಲ್ಲಪ್ಪ, ಅದೆಲ್ಲ ಓಲ್ಡ್ ಕಾಲ ಆಯ್ತು ಲೇಡೀಸ್ ಫಸ್ಟ್ ಅನ್ನೋದು. ಈಗೆಲ್ಲ ಕಡೆ ಈಕ್ವಾಲಿಟಿ, ಎಲ್ಲರೂ ಸಮ ಅನ್ನಂಗೆ ಮಾತಾಡ್ತೀವಿ. ಲೇಡೀಸ್ ಫಸ್ಟು ಮೆನ್ಸ್ ಫಸ್ಟು ಅನ್ನೋದೆಲ್ಲ ಏನೂ ಇಲ್ಲ ಇವಾಗ.
ಅಯ್ಯೋ ಅಯ್ಯೋ, ಆಯಿತು, ಸುಮ್ಮನೆ ತಮಾಷೆ ಮಾಡಿದೆ. ಮತ್ತೇನು ಸಮಾಚಾರ? ನಿಮ್ಮ ಬಾಯ್ ಫ್ರೆಂಡ್ ಎಂತ ಮಾಡ್ತಿರೋದು?
ಬಾಯ್ ಫ್ರೆಂಡಾ? ಯಾರ್ರೀ ನನ್ನ ಬಾಯ್ ಫ್ರೆಂಡ್ ಯಾರು? ನೀವು ಹೇಳೋದೆಲ್ಲ ನಮ್ಮನೇಲಿ ಕೇಳಿಸ್ಕೊಂಡ್ರೆ ನಾಳೆನೇ ಮದುವೆ ಮಾಡ್ತಾರಷ್ಟೇ. ಯಾರ್ರೀ ನನ್ನ ಬಾಯ್ ಫ್ರೆಂಡ್ ಯಾರು? ಸುಮ್ ಸುಮ್ಮನೆ ಹೇಳಿದ್ರೆ ಗುದ್ದು ಬಿಡ್ತೀನಿ.
ಓ, ನೀವು ಮೊದಲು ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡ್ತಿದ್ರನ್ರಿ?
ಡಬ್ಲ್ಯೂ ಡಬ್ಲ್ಯೂ ಎಫ್ ಇಲ್ಲ, ಯಾಕೆ? ಏನೇನೋ ಮಾತಾಡ್ತಿದ್ದೀರಾ?
ಅಲ್ಲ, ಗುದ್ಬಿಡ್ತೀನಿ ಅಂದ್ರಲ್ಲ, ಅದಕ್ಕೆ ಹೇಳಿದೆ. ನಿಮ್ಮ ಬಾಯ್ ಫ್ರೆಂಡು ಇರ್ಬೋದೇನೋ ಅಂತ ಕೇಳಿದೆ. ಇಷ್ಟು ಚೆನ್ನಾಗಿರೋ ಹುಡುಗಿಗೆ ಬಾಯ್ ಫ್ರೆಂಡ್ ಇಲ್ಲದೆ ಇರೋಕ್ಕಾಗ್ತದ? ಹಂಗಾಗಿ ಕೇಳಿದೆ ಅಷ್ಟೇ.
ಅಯ್ಯೋ, ಇದೇ ನೋಡಿ ನೀವು ಹುಡುಗರುಗಳು ತಪ್ಪು ತಿಳ್ಕೊಳೋದು. ಘನಾಗಿರೋ ಹುಡುಗಿಯರಿಗೆ ನಿಜವಾಗ್ಲೂ ಬಾಯ್ ಫ್ರೆಂಡ್ ಇರಲ್ಲ ಕಣ್ರಿ. ಎಂತಕಂದ್ರೆ ಎಲ್ಲರೂ ಅನ್ಕೋತಾರ, ಅಯ್ಯೋ ಅವಳು ಎಷ್ಟು ಚಂದ ಅದಾಳೆ, ಅವಳು ಯಾರು ಇದ್ದೇ ಇರ್ತಾರೆ ಅನ್ಕೋತಾರೆ, ಯಾರು ಪ್ರಪೋಸ್ ಮಾಡಲ್ಲ. ನೋಡಿದ್ರೆ ಅವಳಿಗೆ ಯಾರು ಇರೋದೇ ಇಲ್ಲ.
ಇಲ್ಲಿಗೆ ನಂಗೆ ಎರಡು ವಿಷಯ ಅರ್ಥ ಆಯ್ತು ಕಣ್ರಿ.
ಎಂತ ಅಂತ?
ಒಂದನೇದು, ನೀವು ಭಾರೀ ಚಂದ ಅಂತ ನೀವು ಅನ್ಕೊಂಡಿರ. ಎರಡನೇದು, ನಿಮಗೆ ಬಾಯ್ ಫ್ರೆಂಡ್ ಇಲ್ಲ ಅನ್ನೋ ವಿಷಯ ಗೊತ್ತಾಯ್ತು.
ಎರಡು ಸತ್ಯನೇ ಅಲ್ಲ?
ಅಲ್ಲ, ಎರಡನೇದೇನಾರು ಸತ್ಯ ಇರ್ಬೋದು, ಒಂದನೇ ಸತ್ಯ ಅಂತ ನನಗೇನು ಅನ್ಸಲ್ಲಪ್ಪ.
ಸಾಕು, ಸುಮ್ ಕುತ್ಕೊಳ್ಳಿ, ನಾನು ಚೆನ್ನಾಗೇ ಇದ್ದೀನಿ.
ವಾ ವಾ ದೇಶ ಲಡ್ಡು ಬಂದು ಬಾಯಿಗೆ ಬೀಳ್ತಾ ಇದೆ. ಹಾಂ, ನಂಗೆ ಗೊತ್ತು ನೀವು ಚೆನ್ನಾಗಿದ್ದೀರಾ ಅಂತ ಸುಮ್ಮನೆ ರೇಗಿಸ್ದೆ. ಅಲ್ಲ, ಮತ್ತೆ ನಿಮ್ಮ ಮದುವೆ ಆಗೋ ಹುಡುಗ ಹೆಂಗಿರ್ಬೇಕು? ನಿಮ್ಮ ಹುಡುಗಿಯರಿಗೆಲ್ಲ ಲಿಸ್ಟ್ ಇರ್ತದಲ್ಲ ಮಾರ್ರ, ಅದಕ್ಕೆ ಕೇಳಿದೆ.
ಇವನು ಯಾಕೆ ಇಂಡೈರೆಕ್ಟಾಗಿ ಏನಾದ್ರು ಕಾಳ್ಗೀಳ್ ಹಾಕ್ತಾ ಇದ್ದಾನ? ಅಯ್ಯೋ ದೇವ್ರೆ, ಏನಾರಾಗಲಿ ನಾನು ಬೋಲ್ಡಾಗೇ ಇರ್ತೀನಿ.
ಏನ್ರಿ, ಏನು ಯೋಚನೆ ಮಾಡ್ತಿದ್ದೀರಾ? ಲಿಸ್ಟ್ ಅಷ್ಟುದ್ದ ಅದೆಯಾ?
ಏನಿಲ್ಲ, ನೀವೆಂತ ಕೇಳ್ತಾ ಇದ್ದೀರಾ ಅಂತ ಧ್ಯಾನ ಮಾಡ್ತಾ ಇದ್ದೀನಿ ಅಷ್ಟೇ.
ಸುಮ್ಮನೆ ಹಾಗೆ ಕೇಳಿದೆ ಮಾರ್ರ.
ಬೇಡ ನಕ್ಷತ್ರ, ಏನು ಮಾತಾಡಬೇಡ.
ಯಾಕೋ ನಿಮಗೆ ಹೇಳೋಕೆ ಇಷ್ಟ ಇಲ್ಲ ಅನಿಸ್ತದೆ, ಹೋಗಲಿ ಬಿಡಿ. ಅಲ್ಲ, ನಿಮ್ಮ ಫೋನ್ ನಂಬರ್ ಯಾರು ಸಿಗ್ತದಾ?
ಇವನಿಗೆ ಸರಿಯಾಗಿ ಮಂಗ ಮಾಡ್ಬೇಕು. ಹಾ, ಫೋನ್ ನಂಬರ್ ಕೊಡ್ತೀನಪ್ಪ.
ಈಗಲೇ ಹೇಳ್ತೀರಾ ಇಲ್ಲ ಆಮೇಲೆ ಅಲ್ಲಿ ಸ್ವಲ್ಪ ಸೈಡ್ ಹಾಕ್ತೀನಿ ಕಾರು, ನನಗೂ ಡ್ರೈವ್ ಮಾಡಿ ಮಾಡಿ ಸುಸ್ತಾತು, ಎಂಥದಾರು ಕಾಪಿ ಗೀಪಿ ಕುಡಿಯೋಣ, ಆವಾಗ ನಂಬರ್ ಕೊಡಿ, ಮೊಬೈಲಲ್ಲಿ ಫೀಡ್ ಮಾಡ್ಕೋತೀನಿ.
ಹಾ, ಸರಿ ಸರಿ.